ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಉತ್ತಮ ಗುಣಮಟ್ಟದ ಅತ್ಯಾಕರ್ಷಕ ಬಣ್ಣ ಬಣ್ಣದ ಪ್ಯೂರ್ ರೇಷ್ಮೆ ಸೀರೆಗಳಿಗಾಗಿ ರಿಯಾಯಿತಿ ದರದಲ್ಲಿ ಇದೇ ಮುಳಬಾಗಿಲು ತಾಲೂಕು ತಿರುಮನಹಳ್ಳಿ ಗ್ರಾಮದಲ್ಲಿ ಲಭ್ಯ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಮುಳಬಾಗಿಲು ತಾಯಲೂರು ವಿಕೋಟೆ ಕ್ರಾಸ್ ರಸ್ತೆಯಲ್ಲಿರುವ ತಿರುಮನಹಳ್ಳಿ ಗ್ರಾಮದಲ್ಲಿ ಶ್ರೀ ಸಾಯಿರಾಮ ಸಿಲ್ಕ್ ಹೌಸ್ ನಾಗಭೂಷಣ್ ಕೋಮಲಾರವರು ಸ್ವಂತ ನೂಲ್ ಯಂತ್ರದಿಂದ ತಯಾರಿಸಿದ ಅತ್ಯಾಧುನಿಕ ಅತ್ಯಂತ ಗುಣಮಟ್ಟದ ಪ್ಯೂರ್ ರೇಷ್ಮೆ ಸೀರೆಗಳನ್ನು ಅತ್ಯಂತ ರಿಯಾಯಿತಿ ದರದಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಯಾವುದೇ ಮದುವೆ, ಹುಟ್ಟುಹಬ್ಬ, ಜಾತ್ರೆ, ಹಬ್ಬ ಹರಿದಿನಗಳು ಇನ್ನಿತರ ಶುಭ ಕಾರ್ಯಕ್ರಮಗಳಿಗೆ ಇಲ್ಲಿ ನೇರವಾಗಿ ಭೇಟಿಯಾಗಿ ಕೊಳ್ಳಲು ಕೋರಿದೆ. ಕೋಲಾರ ಜಿಲ್ಲೆಯ ಯಾವುದೇ ಅಂಗಡಿ ಶೋರೂಮುಗಳ ಬೆಲೆಗಿಂತ 30% ರಿಯಾಯಿತಿ ದರದಲ್ಲಿ ಜನರಿಗೆ ಗುಣಮಟ್ಟದ ಉತ್ತಮ ಶೈಲಿಯ ಆಕರ್ಷಕ ವಿವಿಧ ಶೈಲಿಯ ಸೀರೆಗಳು ದೊರೆಯಲಿವೆ. ಮುಳಬಾಗಿಲು ನಗರದಿಂದ 14 ಕಿಲೋಮೀಟರ್, ವಿಕೋಟೆ ತಾಯಲೂರು ಕ್ರಾಸ್ನಿಂದ 10 ಕಿಲೋಮೀಟರ್, ಕೆಜಿಎಫ್ ರಸ್ತೆ ಗುಟ್ಟಳ್ಳಿಯಿಂದ 6 ಕಿಲೋಮೀಟರ್ ದೂರದಲ್ಲಿರುವ ಈ ತಿರುಮನಹಳ್ಳಿ ಗ್ರಾಮಕ್ಕೆ ಒಮ್ಮೆ ಭೇಟಿ ಕೊಡಿ ಎಂದು ಶ್ರೀ ಸಾಯಿರಾಮ ಸಿಲ್ಕ್ ಹೌಸ್ ಮಾಲೀಕರಾದ ನಾಗಭೂಷಣ್ ಕೋಮಲ ರವರು ಮನವಿ ಮಾಡಿದ್ದಾರೆ. 1 ಗ್ರಾಂ ಚಿನ್ನ ಸೇರಿರುವ ರೇಷ್ಮೆ ಸೀರೆ 18,000 ರೂಪಾಯಿ, 2 ಗ್ರಾಂ ಚಿನ್ನ ಸೇರಿರುವ ರೇಷ್ಮೆ ಸೀರೆ 28,000 ರೂಪಾಯಿ, 55 ಗ್ರಾಂ ಚಿನ್ನ ಬೆರೆಸಿರುವ ರೇಷ್ಮೆ ಸೀರೆ 70,000 ರೂಪಾಯಿ, 10 ಗ್ರಾಂ ಚಿನ್ನದ ರೇಷ್ಮೆ ಸೀರೆ 1,10,000 ರೂಪಾಯಿ ಹೊಂದಿದ್ದು, ಅತ್ಯಾಧುನಿಕ ವಿಭಿನ್ನ ಶೈಲಿಯ ವಿಶೇಷ ವಿಶಿಷ್ಟ ಸುಂದರ ಶೈಲಿಯ ರೇಷ್ಮೆ ಸೀರೆಗಳು ಇಲ್ಲಿ ಲಭ್ಯವಿದೆ. ದಯವಿಟ್ಟು ಮಾಲೀಕರಾದ ನಾಗಭೂಷಣ್ ದೂರವಾಣಿ ಸಂಖ್ಯೆ 9902862775, ಮತ್ತೊಂದು ಸಂಖ್ಯೆ 9036761135. ಹೆಚ್ಚಿನ ವಿವರಗಳಿಗಾಗಿ ಈ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಲು ಕೋರಿದೆ. Kittandur Venkatram, Punch TV news, Kolar.
ಇದು ಸೆರಗು ಬಂದು ತೋರಿಸ್ತೀನಿ ನೋಡಿ ಸರ್. ಇದು ಸೆರಗು.
28,000.
ಹಾಂ, ಹೌದು ಸರ್. 2 ಗ್ರಾಮ್ ಗೋಲ್ಡ್ ಇದೆ ಇದರಲ್ಲಿ.
ಓಕೆ, ಈಗ ನೀವು ಎಷ್ಟು ಮಾರ್ತೀರಿ ಈ ಸೀರೆನ? ಅದೇ ಮಾರ್ಕೆಟಲ್ಲಿ ಎಷ್ಟು ಸಿಗುತ್ತೆ, ಎಷ್ಟಾಗುತ್ತೆ ಅದು?
ಸರ್, ನಾವು 28 ಹೇಳ್ತಾ ಇದ್ದೀವಿ. ಹೋಲ್ಸೇಲಾಗಿ 25,000 ಕೊಡ್ತೀವಿ ಸರ್ ಫೈನಲ್ಲು.
ಹಾಂ,
25,000 ಫೈನಲ್ ಕೊಡ್ತೀವಿ.
ಓಕೆ.
ನಾವು ಹೋಲ್ಸೇಲಾಗಿ 10,000 ಕೊಡ್ತಾ ಇದ್ದೀವಿ ಅಂಗಡಿಗೆ.
ಓಕೆ, ನಮಸ್ಕಾರ.
ನಮಸ್ಕಾರ ಸರ್.
ಹ್ಞೂ,
ನೋಡಿ ಸರ್, ನಮ್ಮದು ಫ್ಯಾಕ್ಟ್ರಿ ಇದೆ.
ಹ್ಞೂ.
ತಿರುಮನಹಳ್ಳಿ ಅಂತ, ಮುಳಬಾಗಿಲು ತಾಲೂಕು, ಕೋಲಾರ ಡಿಸ್ಟಿಕ್ಕು, ತಾಯಲೂರು ಪಕ್ಕದಲ್ಲೇ, ತಾಯಲೂರು ಪಂಚಾಯತಿಗೆ ಸಿಗುತ್ತೆ. ನಮ್ಮದೇ ಓನ್ ಮಗ್ಗಗಳಿದೆ. ನಾವೇ ವೀವಿಂಗ್ ಮಾಡಿ ಹೋಲ್ಸೇಲಾಗಿ ಅಂಗಡಿ ಕೊಡ್ತಾ ಇದ್ದೀವಿ.
ಮುಳ್ಬಾಗ್ಲಿಂದ ನಿಮ್ಮೂರು ಎಷ್ಟು ಕಿಲೋಮೀಟ್ರ್?
ತಿರುಮನಹಳ್ಳಿ ಸರ್, 9 ಕಿಲೋಮೀಟರ್ಸ್ ಆಗುತ್ತೆ ಸರ್. ಕಮ್ಮಿ ರೇಟಿಗೆ.
ಒಳ್ಳೆ ಕ್ವಾಲಿಟಿ ಇರುತ್ತೆ.
ಹ್ಞೂ, ಕ್ವಾಲಿಟಿನೂ ತುಂಬ ಚೆನ್ನಾಗಿರುತ್ತೆ.
ಹ್ಞೂ.
ನಾವು ಓನಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಲ್ಲ, ಅದಕ್ಕೆ ಸ್ವಲ್ಪ ಕಮ್ಮಿ ರೇಟಿಗೆ ಕೊಡ್ತಾ ಇದ್ದೀವಿ ಸರ್.
ರಿಯಾಯಿತಿ ದರದಲ್ಲಿ ಕೊಡ್ತಾಯಿದ್ರಿ.
ಹಾಂ, ತುಂಬ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಇವಾಗ ನಾವು ಹೋಲ್ಸೇಲ್ ಆಗಿ 14,000 ಮಾರೋ ಸೀರೆ 20-28 ಸಾವಿರ ಕೂಡ ಮಾರ್ತಾ ಇದ್ದಾರೆ ಸರ್ ಬೇರೆ ಕಡೆ ಅಂಗಡಿಯಲ್ಲಿ.
ಹ್ಞೂ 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 ಹ್ಞೂ
ನಾವು ಹೋಲ್ಸೇಲ್ ಆಗಿ 14,000 ಕೊಡ್ತಾ ಇದ್ದೀವಿ.
ಹ್ಞೂ.
ಫುಲ್ಲು ಗ್ರ್ಯಾಂಡ್ ಆಗಿರೋದು ಫೋರ್ಟ್ ಇದು.
ನೀವು ತೋರಿಸಿ ಯಾವುದು ಅಂತ.
ನೋಡಿ ಸರ್, ಇದು ಪುಟ್ಟು ಸೀರೆ ಅಂತ.
ಹ್ಞೂ
ಇದು ಪಲ್ಲು.
ತಿರುಮನಹಳ್ಳಿಯಲ್ಲಿ ನಾಗಭೂಷಣ ಅವ್ರ ಹತ್ರ ನಾವು ರೇಷ್ಮೆ ವ್ಯಾಪಾರ ಮಾಡ್ತೀರಿ. ಇಲ್ಲಿ ಗಂಟುಗೂಡ್ದು ದೂಪಿಯನ್ ರೇಷ್ಮೆ ತೆಗೆಸಿ ಟ್ವಿಸ್ಟಿಂಗ್ ಮಾಡಿಸಿ ಇಲ್ಲಿ ಸ್ಲಿಕ್ ಸೀರೆ ತಯಾರಾಗುತ್ತೆ.
ದುಪಿ ಅಂದರೆ
ಇಲ್ಲಿಂದ ವ್ಯಾಪಾರ ಮಾಡಿ ಅವರು ಸೀರೆ ತಯಾರಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಟ್ವಿಸ್ಟಿಂಗ್ ಆದಮೇಲೆ
ಹ್ಞೂ
ಇಲ್ಲಿಂದ ತೈಲೂರು ಒಂದು 3 ಕಿಲೋಮೀಟ್ರು,
ಹ್ಞೂ.
ಮುಳಬಾಗಿಲು 10 ಕಿಲೋಮೀಟ್ರು ತೇಲೂರಿಂದ.
ನೀವು ಎಷ್ಟು ವರ್ಷದಿಂದ ಇವ್ರ ಹತ್ರ ತಗೊತೀರಿ?
ನಾವು ಇಲ್ಲಿಂದ 8 ವರ್ಷದಿಂದ ವ್ಯಾಪಾರ ಮಾಡ್ತೀರಿ.
ಹ್ಞೂ
ಇವರು ತೆಗೆಯೋದು, ಸೆಲ್ಲಿಂಗ್ ಮಾಡೋದು, ಹೋಲ್ಸೇಲ್ ಅಂಗಡಿಗಳಿಗೆಲ್ಲ ಸೀರೆಗಳು ಕೊಡ್ತಾರೆ, ರಿಟೇಲು ಕೊಡ್ತಾರೆ ಸೀರೆಗಳು.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿರೋ ಒಳ್ಳೆ ಕ್ವಾಲಿಟಿ ಬರ್ತದೆ.
ಹ್ಞೂ. ನೀವು ನಿಮ್ಮ ಈ ರೇಷ್ಮೆ ತಗೊತೀರಲ್ಲ, ಇದನ್ನು ಮತ್ತೆ ಎಲ್ಲಿ ಸೇಲ್ ಮಾಡ್ತೀರಿ ನೀವು?
ಹಾಂ, ನಾವು ಇದನ್ನು ಡೈಯಿಂಗ್ ಮಾಡಿಸಿ ಹೈದ್ರಾಬಾದು, ಬೆಂಗಳೂರು ಅಲ್ಲಿ ಸೇಲ್ ಮಾಡ್ತೀರಿ.
ಹ್ಞೂ ಹ್ಞೂ.
ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ಗೆ ಡೈಯಿಂಗ್ ಮಾಡಿಸಿ ಕೊಡ್ತೀರಿ. ಅದು ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಅಲ್ಲಿಂದ ಬಂದು ಇಲ್ಲಿ ವ್ಯಾಪಾರ ಮಾಡ್ತಾ ಇರೋದು.
ಹಾಂ ಹಾಂ.
ಅದು ರೇಷ್ಮೆ ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಅಲ್ಲಿಂದ ಬಂದು ಇಲ್ಲಿ ಬಿಸ್ನೆಸ್ ಮಾಡಿ ಅವರು ಇಲ್ಲಿ ಅವ್ರಿಗೆ ಇಲ್ಲಿ ಫ್ಯಾಕ್ಟ್ರಿ ಇದೆ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಅವರು ಅಲ್ಲಿ ಇಲ್ಲಿ ತಯಾರು ಮಾಡ್ತಾರೆ ಈ ಸೀರೆ.
ನೀವು ಒಂದು ತಿಂಗಳಿಗೆ ಒಂದೆಷ್ಟು ಸುಮಾರು ಒಂದು ಅಂದಾಜು ಎಷ್ಟು ಬಿಸ್ನೆಸ್ ಕೊಡ್ತಾ ಇದ್ದೀರಿ ಇವರಿಗೆ ಒಂದು ತಿಂಗಳಲ್ಲಿ?
ಸುಮಾರು ಒಂದು ತಿಂಗಳಲ್ಲಿ 50-60 ಕೆಜಿ ರೇಷ್ಮೆ ಟ್ವಿಸ್ಟಿಂಗ್ ಮಾಡ್ತಾರೆ.
ಹ್ಞೂ, ನೀವು ಅಷ್ಟು ತಗೊಂಡು ಹೋಗ್ತೀರಿ?
ಹ್ಞೂ, ತಗೊಂಡೋಗ್ತೀರಿ. 2400ರಿಂದ 2600 ಒಳಗಡೆ ಇರ್ತದೆ.
ಹ್ಞೂ ಹ್ಞೂ
ಅದು ಶೇರಿಂಗ್ ಮಾರ್ಕೆಟ್ ಹೆಂಗೆ ಅಪ್ ಡೌನ್ ಆಗ್ತಾ ಇರ್ತದೆ, ಆ ಥರ ಅಪ್ ಡೌನ್ ಬೆಲೆ ಇರ್ತದೆ.
ಹ್ಞೂ
ಇದು ಚಳಿಗಾಲದಲ್ಲಿ ಸ್ವಲ್ಪ ಗೂಡು ಕಡಿಮೆ ಬರೋದರಿಂದ ಸ್ವಲ್ಪ ರೇಷ್ಮೆ ಬೆಲೆ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಅದು ಬೆಲೆ ಜಾಸ್ತಿ ಆಗಲ್ಲ ಅದರಿಂದ.
ಹ್ಞೂ ಹ್ಞೂ
ನನ್ನ ಹೆಸರು ನಾಗಭೂಷಣ್ ಅಂತ ಸರ್. ತಿರುಮನಹಳ್ಳಿ, ಮುಳಬಾಗಿಲು ತಾಲೂಕು, ಕೋಲಾರ ಡಿಸ್ಟಿಕ್ಕು, ತಾಯಲೂರು ಪಕ್ಕದಲ್ಲಿ ಸರ್.
ಹ್ಞೂ
ತಾಯಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರೋದು.
ಹ್ಞೂ
ನಾವು ಸುಮಾರು ಒಂದು 25 ವರ್ಷದಿಂದ ರೇಷ್ಮೆ ಕೆಲಸ ಮಾಡಿಸ್ತಾ ಇದ್ದೀವಿ ಸರ್. ನಾವು ಫ್ಯಾಕ್ಟ್ರಿಗಳೆಲ್ಲ ಇದೆ.
ಹ್ಞೂ ಹ್ಞೂ
ಇವಾಗ ಒಂದು 6 ತಿಂಗಳಿಂದ ಸೀರೆ ಇದು ಮಾಡಿಸ್ತಾ ಇದ್ದೀವಿ ಸರ್. ಮಗ್ಗ ಹಾಕ್ಸಿ ಬಟ್ಟೆ ಮಾಡಿಸ್ತಾ ಇದ್ದೀವಿ.
ಹ್ಞೂ
ಎಲ್ಲ ಡೂಪಿಯನ್ ಬಟ್ಟೆ ಮಾಡಿಸ್ತಾ ಇದ್ವಿ ಮೊದಲು, ಇವಾಗ ಸೀರೆನೂ ಮಾಡಿಸ್ತಾ ಇದ್ದೀವಿ ಸರ್. ಎಲ್ಲ ವೆರೈಟಿ ಸೀರೆಗಳು ಮಾಡಿಸ್ತಾ ಇದ್ದೀವಿ. ಡೂಪಿಯನ್ ಸೀರೆಗಳು, ಪೋಚಂಪಲ್ಲಿ ಸೀರೆಗಳು, ಸಾಫ್ಟ್ ಸಿಲ್ಕು, ರಿಸೆಪ್ಷನ್ ಸೀರೆಗಳು, ಒಳ್ಳೆ ಮದುವೆಗೆ ಗ್ರ್ಯಾಂಡ್ ಆಗಿರೋ ರಿಸೆಪ್ಷನ್ ಸೀರೆಗಳೆಲ್ಲ ನಮ್ಮ ಹತ್ರ ದೊರೆಯುತ್ತೆ.
ಹ್ಞೂ ಹ್ಞೂ.
ತುಂಬ ಹೋಲ್ಸೇಲ್ ಬೆಲೆಗೆ ಕೊಡ್ತಾ ಇದ್ದೀವಿ. ಮತ್ತು ಸಾಫ್ಟ್ ಸಿಲ್ಕು ಸಿಗುತ್ತೆ. ಎಲ್ಲ ಕೈ ಮಗ್ಗಗಳು ಇದೆ, ಪವರ್ ಲೂಮ್ಸು ಇದೆ. ಎಲ್ಲ ಮಗ್ಗದ್ದು ನಮ್ಮ ಹತ್ರ ಸಿಗುತ್ತೆ ಸರ್, ಸಿಗುತ್ತೆ.
ಎಷ್ಟು ವೆರೈಟೀಸ್ ಇದೆ ನಿಮ್ಮಲ್ಲಿ?
ನಮ್ಮ ಹತ್ರ ಸುಮಾರು 1500 ರೂಪಾಯಿಂದ 25,000 ಬೆಲೆವರೆಗೂ ಮಾರ್ತಾ ಇದ್ದೀವಿ.
ಹ್ಞೂ.
ಅದಕ್ಕೂ ಇನ್ನೂ ಜಾಸ್ತಿ ಬೇಕು ಅಂದರೆ ಅಕಸ್ಮಾತ್ ಆರ್ಡರ್ ಕೊಟ್ಟರೆ ನಾವು ನೇಯಿಸ್ಕೊಡ್ತೀವಿ. ಅದು 25,000 ಅಂದರೆ ಒಂದು ಅದು 2 gram gold zari sir, original gold ಬೆಲೆ ಇರೋದು.
20,000ದ ಮೇಲೆ. ಹ್ಞೂ
ಗೋಲ್ಡ್ ಜರಿ ಹಾಕ್ಸಿ ನೇಯಿಸಿರೋದು.
ಹ್ಞೂ ಹ್ಞೂ
ಅದು ಅಂಗಡಿಯಲ್ಲಿ ತುಂಬ ಸ್ವಲ್ಪ ಹೆಚ್ಚು ಕಮ್ಮಿ 40,000 ಮಾರ್ತಾರೆ.
ಹ್ಞೂ
ನಮ್ಮ ಹತ್ರ ಒಂದು ಬರೀ 25,000ಕ್ಕೆ ಮಾರ್ತಾ ಇದೀವಿ ಸರ್. ನಾವು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಏನು ಬೀಳುತ್ತೋ ಅಷ್ಟೇ ಮಾರ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಪಬ್ಲಿಕ್ ಆಗಬೇಕು, ಜನರಿಗೆ ಸ್ವಲ್ಪ ಕಮ್ಮಿ ಬೆಲೆಗೆ ಸಿಗಬೇಕು ಅಂತ ನಮ್ಮ ಆಸೆ. ಸೀರೆ ಸ್ಟಾರ್ಟ್ ಮಾಡಿ ಅದಕ್ಕೆ ಮುಂಚೆ ಎಲ್ಲ ಡೂಪೆನ್ ಪ್ಲೇನ್ ಮಾತ್ರ ಮಾಡಿಸ್ತಾ ಇದ್ವು.
ಹ್ಞೂ ಹ್ಞೂ
25 ವರ್ಷದಿಂದನೂ ಮಾಡಿಸ್ತಾ ಇದ್ವಿ ಸರ್ ನಾವು. ರೇಷ್ಮೆ, ಡೂಪೆನ್ ರೇಷ್ಮೆ ಮತ್ತು ಪ್ಲೇಚರ್ ರೇಷ್ಮೆ ಎಲ್ಲ ಮಾಡಿಸಿ ಮದನಪಲ್ಲಿಗೆ, ಹಿಂದೂಪುರ ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಎತ್ಕೊಂಡು ಹೋಗಿ ಹಾಕ್ತಾ ಇದ್ವು ಮಗ್ಗದವ್ರಿಗೆ.
ಹ್ಞೂ ಹ್ಞೂ ಹ್ಞೂ.
ಇವಾಗ ನಾವು ನಮ್ಮದೇ ಮಗ್ಗ, ಓನ್ ಮಗ್ಗ ಹಾಕ್ಸ್ಬಿಟ್ಟು ನಾವೇ ಸೀರೆಗಳೆಲ್ಲ ನೇಯಿಸ್ತಾ ಇದ್ದೀವಿ ಸರ್.
ರೇಷ್ಮೆ ಸೀರೆ ಫ್ಯಾಕ್ಟ್ರಿ ಎಲ್ಲ ಎಲ್ಲಿ ಬರುತ್ತೆ?
ಫ್ಯಾಕ್ಟ್ರೀಸ್ ಎಲ್ಲ ಎಲ್ದೂರಲ್ಲಿದೆ, ಮದನಪಲ್ಲಿಯಲ್ಲಿದೆ, ಹಿಂದೂಪುರದಲ್ಲಿದೆ, ಎಲ್ಲ ಕಡೆಯೂ ಇದೆ ಸರ್ ನಮ್ಮ ಬ್ರಾಂಚಸ್ಸು.
ಹ್ಞೂ
ಎಲ್ಲ ವೆರೈಟಿಗಳು ಸಿಗುತ್ತೆ. ಮತ್ತು ತಮಿಳ್ನಾಡಲ್ಲೂ ಇದೆ, ಸೇಲಂ ಹತ್ರ ಯಲ್ಲಂಪಲ್ಲಿ ಅಂತ, ಅಲ್ಲಿನೂ ನೇಯಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ.